ಮಹಾರಾಷ್ಟ್ರದಲ್ಲಿ ಗೆದ್ದಿದ್ದು ಬಿಜೆಪಿ ಅಲ್ಲ, RSS. Maharashtra ಗೆಲ್ಲಿಸಿದ್ದು modi ಅಲ್ಲ, RSS ನೋಡಿ. ಮಹಾರಾಷ್ಟ್ರದಲ್ಲಿ ಕಮಾಲ್ ಮಾಡಿದ್ದೇ ಸಂಘ. ಸಂಘ ಪರಿಶ್ರಮದಿಂದ ಗೆದ್ದು ಬೀಗಿದೆ ಬಿಜೆಪಿ. ಈಗ ಸಂಘದ ಹೊಡೆತಕ್ಕೆ ಧ್ವಂಸ ಧ್ವಂಸ ಆಯ್ತು ನೋಡಿ ಮಹಾವಿಕಾಸ ಅಘಾಡಿ. INDIA ಒಕ್ಕೂಟವನ್ನ ಧೂಳೀಪಟ ಮಾಡಿದೆ ನೋಡಿ ಸಂಘ ಪರಿವಾರ. ಅತಿ ಹೆಚ್ಚು ಸ್ಥಾನವನ್ನ ಗೆದ್ದು ಇತಿಹಾಸವನ್ನ ನಿರ್ಮಿಸಿದೆ ಈಗ ಬಿಜೆಪಿ. ಬೂತ್ ಮಟ್ಟದಲ್ಲಿ ಇವೆಲ್ಲ ಗೆಲುವು ಆಗ್ಬೇಕು ಅಂತಂದ್ರೆ ಬೂತ್ ಮಟ್ಟದಲ್ಲಿ ಸಂಘಟಿಸುವಂತ ಕೆಲಸಕ್ಕೆ ಸಂಘ ಒತ್ತನ್ನ ಕೊಟ್ಟಿತ್ತು. 10ರಿಂದ 12 ಮಂದಿಯ ಗುಂಪನ್ನ ರಚಿಸಿದೆ ಸಂಘ ಪರಿವಾರ. ಮನೆ ಮನೆಗೆ ತೆರಳಿ ವಿಪಕ್ಷಗಳ ಅಪಪ್ರಚಾರದ ಬಗ್ಗೆ ತಿಳಿಸಲು ನಿರ್ಧಾರವನ್ನ ಮಾಡಿದ್ರು. ಜಾತಿ ಹೆಸರಿನಲ್ಲಿ ವಿಪಕ್ಷಗಳು ಹಿಂದೂಗಳನ್ನ ಒಡೆಯುತ್ತಿವೆ ಎನ್ನುವಂತಹ ಸಂದೇಶವನ್ನ ಕಳಿಸಿದ್ರು. ಮನೆ ಮನೆಗೆ ತೆರಳಿ ಕರಪತ್ರವನ್ನ ಹಂಚಿದ್ದಂತಹ ರಾಷ್ಟ್ರೀಯ ಸ್ವಯಂ ಸೇವಕರು ವಕ್ಫ್ ಬೋರ್ಡ್ಗೆ ಹೇಗೆ ಜಾಗ ಕಬಳಿಸ್ತಿದೆ ಅಂತ ಪ್ರಚಾರವನ್ನ ಮಾಡಿದ್ರು. ಏನೋ ಹರ್ ಘರ್ ಸಂವಿಧಾನ ಅಭಿಯಾನವನ್ನ ಶುರು ಮಾಡಿಕೊಂಡಿದ್ರು. ಸಣ್ಣ ಪುಟ್ಟ ಜಾತಿಗಳನ್ನ ಒಗ್ಗೂಡಿಸಿದ್ರು RSS. 60,000ಕ್ಕೂ ಹೆಚ್ಚು ಸಭೆಗಳನ್ನ ಮಾಡಿದ್ರು. ಏನೋ ದಲಿತರ ಮನೆ ಮನೆಗೆ ಭೇಟಿಯನ್ನ ಕೊಟ್ಟಿದ್ರು. ಇದೆಲ್ಲ ಕಾರಣಗಳಿಂದಾಗಿ ಮಹಾರಾಷ್ಟ್ರದಲ್ಲಿ ಬಿಜೆಪಿ ಭರ್ಜರಿಯಾಗಿ ಗೆಲುವನ್ನ ಕಂಡುಕೊಂಡಿದೆ. ಇಡೀ ದೇಶದ ಗಮನ ಮಹಾರಾಷ್ಟ್ರದ ಚುನಾವಣೆಯ ಫಲಿತಾಂಶದತ್ತಿತ್ತು. ಆದ್ರೆ ಈಗ ಮತದಾನ ಪ್ರಭುಗಳ ತೀರ್ಪು ಏನನ್ನೋದು ತಿಳಿದು ಬಂದಿದೆ. ಮಹಾರಾಷ್ಟ್ರದ ಗದ್ದುಗೆಯನ್ನ ಈಗ ಬಿಜೆಪಿ ನೇತೃತ್ವದ ಸರ್ಕಾರ ಏರ್ಲಿಕ್ಕೆ ಸಕಲ ಸಿದ್ಧತೆಗಳನ್ನ ಮಾಡಿಕೊಂಡಿದೆ. ಆದ್ರೆ ಮಹಾರಾಷ್ಟ್ರದಲ್ಲಿ ಗೆದ್ದಿದ್ದು ಬಿಜೆಪಿ ಅಲ್ಲ, RSS ಎನ್ನುವಂತ ಮಾತು ಈಗ ಮುನ್ನೆಲೆಗೆ ಬರ್ತಾ ಇದೆ. ಮಹಾರಾಷ್ಟ್ರದಲ್ಲಿ ಬಿಜೆಪಿಯನ್ನ ಗೆಲ್ಲಿಸಿದ್ದು modi ಹವಾ ಅಲ್ಲ, ಅದುವೇ RSSನ ಸಂಘ ಪರಿವಾರದ ಕೆಲಸಗಳು. ಕಮಾಲು ಮಾಡಿದ್ದೇ RSS ನೋಡಿ. ಸಂಘದ ಪರಿಶ್ರಮದಿಂದಲೇ ಗೆದ್ದು ಬೀಗಿದೆ ಬಿಜೆಪಿ. ಇನ್ನು ಸಂಘದ ಹೊಡೆತಕ್ಕೆ ಧ್ವಂಸ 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 ಆಗಬಿಟ್ಟಿದೆ congress ನೇತೃತ್ವದ ಒಕ್ಕೂಟ ನೋಡಿ. ಅತಿ ಹೆಚ್ಚು ಸ್ಥಾನವನ್ನ ಗೆದ್ದು ಈಗ ಬಿಜೆಪಿ ಇತಿಹಾಸವನ್ನ ನಿರ್ಮಿಸ್ಬಿಟ್ಟಿದೆ. ಇದಕ್ಕೆಲ್ಲ ಕೆಲಸ ಮಾಡಿದ್ದು ನೋಡಿ ಸಂಘ ಪರಿವಾರ RSS. Booth ಮಟ್ಟದಲ್ಲೇ ಎಲ್ಲವನ್ನ ಸರಿಪಡಿಸುವಂತ ಕೆಲಸ ಮಾಡಿದ್ರು. ಸಂಘಟಿತವಾಗಿ ತಳಹದಿಯಲ್ಲೇ ಏನೇನು ಸರಿ ತಪ್ಪು ಇದೆ ಎನ್ನುವಂತಹ ಲೆಕ್ಕಾಚಾರವನ್ನ ಹಾಕಿದ್ರು.
10ರಿಂದ 12 ಮಂದಿಯ ಗುಂಪನ್ನ ರಚಿಸಿದ್ರು ಸಂಘ ಪರಿವಾರ. ಇನ್ನು ಪ್ರತಿ ಮನೆ ಮನೆಗೆ ತೆರಳಿ ವಿಪಕ್ಷಗಳ ಅಪಪ್ರಚಾರದ ಬಗ್ಗೆ ಮನವರಿಕೆಯನ್ನ ಮಾಡ್ತಾ ಇದ್ರು, ಸರಿ ತಪ್ಪುಗಳನ್ನ ಹೇಳುವಂತ ಕೆಲಸವನ್ನ ಮಾಡ್ತಾ ಇದ್ರು. ಅದರಲ್ಲೂ ಜಾತಿಯ ಹೆಸರಿನಲ್ಲಿ ವಿಪಕ್ಷಗಳು ಹಿಂದೂಗಳನ್ನ ಒಡಿತಾ ಇರುವಂತಹ ಒಂದು ಸಂದೇಶ ಆಯ್ತು. ಇವೆಲ್ಲವನ್ನ ಕ್ಲೀನ್ ಆಗಿ ಮತದಾನ ಪ್ರಭುಗಳಿಗೆ ತಿಳಿಸುವಂತಹ ಕೆಲಸ ಮಾಡಿದ್ರು. ವಕ್ಫ್ ಬೋರ್ಡ್ ಹೇಗೆ ಜಾಗವನ್ನ ಕಬಳಿಸ್ತಾ ಇದೆ ಎನ್ನುವಂತ ವಿಚಾರವನ್ನ ಭಾರಿ ಪ್ರಚಾರ ಮಾಡಿದ್ರು. ಹರ್ಘರ್ ಸಂವಿಧಾನ ಅಭಿಯಾನವನ್ನ ಮಾಡಿದ್ರು. ಸಣ್ಣ ಪುಟ್ಟ ಜಾತಿಗಳನ್ನ ಒಗ್ಗೂಡಿಸಿದೆ RSS. ಹೀಗಾಗಿ 60,000ಕ್ಕೂ ಹೆಚ್ಚು ಸಭೆಗಳನ್ನ ಮಾಡಿದ್ರು. ದಲಿತರ ಮನೆ ಮನೆಗೆ ಭೇಟಿಯನ್ನ ಕೊಟ್ಟಿದ್ರು. ಒಂದು ರೀತಿಯಾಗಿ ಭರ್ಜರಿಯಾಗಿ ಪ್ರಚಾರ ಮಾಡಿದ್ರು. ಜನರಿಗೆ ಹತ್ತಿರ ಆಗುವ ರೀತಿಯಲ್ಲಿ ಭಾರೀ ಪ್ರಚಾರ ಮಾಡಿದ್ದಾರೆ. ಹೀಗಾಗಿನೇ ಇವೆಲ್ಲದಕ್ಕೂ ಕೂಡ ಕಾರಣ ಬಿಜೆಪಿಯ ಗೆಲುವಿಗೆ RSSನ ಕಾರ್ಯಗಳು.